ಆ, ನಾನು ಹರ್ಷಿನಿ, ಶೀಫರ್ ಸೊಸೈಟಿ ಅಂತ ಮಹಿಳಾ ಬೈಕರ್ಗಳ ಸಂಘ ಫೌಂಡರ್ ನಾನು. ಸೊ ಇವತ್ತು ಟ್ವೆಂಟಿ ಫಿಫ್ತ್ kargil Vijay ದಿವಸ್ನ ನಾವು ಇಲ್ಲಿ ಮಾಣಿಕ್ ಷಾ ಪೆರೇಡ್ ಗ್ರೌಂಡ್ಸಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾವು ಒಂದು riding organisation, we ride for a purpose ಮತ್ತು we ride for a cause. So ಈ ಇವತ್ತಿನ ದಿನ ನಾ ನಮ್ಮ ಡ್ಯೂಟಿ, ನಾವು ಇಂಡಿಯನ್ ಸಿಟಿಸನ್ಸ್ ಆಗಿರೋದಕ್ಕೋಸ್ಕರ it is our duty to remember the sacrifices our Kargil heroes. So to create an awareness about the significance of their sacrifices, we have gathered here. ಇಲ್ಲಿ ಇಪ್ಪತ್ತು ಕ್ಲಬ್ಸ್ಗಿಂತ ಜಾಸ್ತಿ, more than twenty to twenty five biking clubs in ಬ್ಯಾಂಗ್ಳೂರಲ್ಲಿ ಇವತ್ತು ಆಲ್ಮೋಸ್ಟ್ ಒಂದು ಮುನ್ನೂರು ಜನ ಬೈಕರ್ಸ್ ಬಂದಿದ್ದಾರೆ ಮತ್ತು ನೂರು ಜನ ಸೈನಿಕರು ಬಂದಿದ್ದಾರೆ, ಟಾರ್ನೆಡೋಸ್ ಬಂದಿದ್ದಾರೆ. ಟಾರ್ನೆಡೋಸ್ದು ಬೈಕಿಂಗ್ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲಿ ಫ್ಲಾಗ್ ಆಫ್ ಆಗುತ್ತೆ. ಇಲ್ಲಿ ಫ್ಲಾಗ್ ಆಫ್ ಆದಮೇಲೆ ನಾವು ಬಿ ಜಿ ಎಸ್ ಗ್ರೌಂಡ್ಸ್ ವಿಜಯನಗರ್ಗೆ ಹೋಗ್ತಾ ಇದೀವಿ. ಅಲ್ಲಿ ಟಾರ್ನೆಡೋಸ್ ಪರ್ಫಾರ್ಮೆನ್ಸ್ ಇದೆ. ಅದಾದಮೇಲೆ ಇನ್ನೂರು ಮೀಟರ್ದು ನಮ್ಮ ಇಂಡಿಯನ್ ಫ್ಲಾಗ್ದು ಡಿಸ್ಪ್ಲೇ ಇದೆ. ಆ, ಮತ್ತೆ ಬ್ರಿಗೇಡಿಯರ್ ಅವ್ರು ಬರ್ತಾ ಇದ್ದಾರೆ ಫ್ಲಾಗ್ ಆಫ್ ಮಾಡೋದಕ್ಕೆ. ಸೊ ಪ್ರತಿ ವರ್ಷ, ಇದು ನಮ್ಮದು ಮೂರನೇ ವರ್ಷ ನಾವು kargil ವಿಜಯ್ ದಿವಸ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾವು ಮತ್ತೆ ಆ, ಶ್ರೀ ಆ, ಕ- ಅಖಿಲ ಕರ್ನಾಟಕ ಆ, ಆ, ಮ- ಮಾಜಿ ಸೈನಿಕರ ಸಂಘ ಮತ್ತು ಎ ಸೆವೆನ್ ಎಂಟರ್ಟೈನ್ಮೆಂಟ್ ಅವರು ನಾವು ಇದೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದನ್ನ ಮಾಡ್ತೀವಿ ನಾವು. ಆಲ್ಮೋಸ್ಟ್ ಒಂದು ಐನೂರು ಜನ ಬೈಕರ್ಸ್ ಬರ್ತಾ ಇದ್ದಾರೆ ಇವತ್ತು. ಬಂದಿದ್ದಾರೆ, ಆಲ್ಮೋಸ್ಟ್ ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ಜನ ಬರಬೇಕು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ಫ್ಲಾಗ್ ಆಫ್ ಮಾಡ್ತಾ ಇದ್ದೀವಿ. ಸೊ ಪ್ರತಿ ಇಂಡಿಯನ್ ನಾವು ಹೇಗೆ ರಿಪಬ್ಲಿಕ್ ಡೇ ಮತ್ತು ಇಂಡಿಪೆಂಡೆನ್ಸ್ ಡೇ ನಾವು ಹೇಗೆ ನ್ಯಾಷನಲ್ ಫೆಸ್ಟಿವಲ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ, ಇದನ್ನು ಕೂಡ ನಾವು ನ್ಯಾಷನಲ್ ಫೆಸ್ಟಿವಲ್ ಅಂತ ಸೆಲೆಬ್ರೇಟ್ ಮಾಡಬೇಕು. We have to remember the sacrifices of the Kargil heroes who have sacrificed. So Kargil ಆ, ಯುದ್ಧದಲ್ಲಿ ಐನೂರ ಇಪ್ಪತ್ತಾರು ಜನ ಆ, ಯ- ಅವರ ತ್ಯಾಗ ಮಾಡಿದ್ದಾರೆ ಮತ್ತು ಸಾವಿರದ ಮುನ್ನೂರು ಜನಕ್ಕಿಂತ ಜಾಸ್ತಿ they have been permanently wounded. So there is lot of sacrifices during this war. So we need to remember this and celebrate the occasion every year.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ಇಪ್ಪತ್ತೆಂಟು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ kargil ವಿಜಯೋತ್ಸವದ ಅಂಗವಾಗಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, Priya Krishna foundation, A seven entertainment, C for society, ಎಲ್ಲ ನಮ್ಮ ಬೈಕರ್ಸ್ ಟೀಮ್ಗಳು ಹಾಗೂ ನಮ್ಮ ಎ ಸಿ ಟಾರ್ನಡಸ್ ಟೀಮ್ ಎಲ್ಲರೂ ಸೇರಿ ಇವತ್ತು ದಿನ ಬೈಕ್ ರ್ಯಾಲಿ ಜೊತೆಗೆ ಜೀಪ್ ರ್ಯಾಲಿ ಕೂಡ, ಕಾರ್ ರ್ಯಾಲಿ ಕೂಡ ಇಟ್ಕೊಂಡಿದ್ದೀವಿ. ಇದು ಭಾಳ ಮುಖ್ಯ ಉದ್ದೇ ಇದರ ಉದ್ದೇಶ ಏನಂದರೆ, ಇವತ್ತಿನ ಯುವ ಪೀಳಿಗೆಗೆ ಒಂದು ರಾಷ್ಟ್ರ ಪ್ರೇಮದ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಜಿ ಸೈನಿಕರ ಸಂಘ ಹಾಗೂ ಎಲ್ಲ ಸಂಘ ಸಂಸ್ಥೆಗಳೊಂದಿಗೆ ಸೇರಿಕೊಂಡು ಹಾಗೂ ಭಾರತೀಯ ಸೇನೆಯ ನಮ್ಮ ಕೆ ಕೆ ಅಂಡ್ ಸಬೇರಿಯಾ ಅವರ ಸಪೋರ್ಟಿನೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಮಾಣಿಕ್ ಷಾ ಪರೇಡ್ ಗ್ರೌಂಡಿಂದ ಪ್ರಾರಂಭವಾಗಿ ವಿಧಾನಸೌಧ ಮುಖಾಂತರ ವಿಜಯನಗರದ ಬಿ ಜಿ ಎಸ್ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ತಿದೆ. ತದನಂತರ ನಮ್ಮ ಭಾರತೀಯ ಸೇನೆಯ ಎ ಸಿ ಟಾರ್ನೆಸನಿಂದ ಒಂದು ಸಾಹಸ ಪ್ರದರ್ಶನ, ಬೈಕ್ ಸಾಹಸ ಪ್ರದರ್ಶನ ನಡೀತೆ. ತದನಂತರ ಸಾಧಕರು, ಮಾಜಿ ಸೈನಿಕ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ತದನಂತರ ಪ್ರತಿಭಾ ಪುರಸ್ಕಾರ ಇದೆ. ಅದಾದಮೇಲೆ ರಾಷ್ಟ್ರಧ್ವಜದ ಬೈಕ್ ವಿತ್ ರಾಷ್ಟ್ರಧ್ವಜ ಪ್ರದರ್ಶನ ಇದೆ. ಬಹಳ ಮುಖ್ಯವಾಗಿ ಬೈಕರ್ಸ್ ಜೊತೆಗೆ ರಾಷ್ಟ್ರಧ್ವಜದ ಇನ್ನೂರು ಅಡಿಯ ರಾಷ್ಟ್ರಧ್ವಜ ಪ್ರದರ್ಶನ ಕೂಡ ಇರುತ್ತೆ. ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಶಿವಣ್ಣ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ.